ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಉಡುಪಿಯ ಪಡುಗೆರೆ ನಿವಾಸಿಗಳು ಬೃಹತ್ ಮಾನವ ಸರಪಳಿಯನ್ನ ರಚಿಸಿದ್ದಾರೆ. ಬಾಂಗ್ಲಾದಲ್ಲಿ ಅರಾಜಕತೆ ಮನೆ ಮಾಡಿದ್ದು, ಅಲ್ಲಿ ನಡೆಯುತ್ತಿರುವ ದೌರ್ಜನ್ಯ ಅತ್ಯಾಚಾರ ವಿರುದ್ಧ ಕುದ್ರು ನಿವಾಸಿಗಳು ಮನೆಯಿಂದ ಹೊರಬಂದು ಮಾನವ ಸರಪಳಿಯನ್ನ ರಚಿಸಿದ್ರು. ಪಡುಕೆರೆಯ ಶನೀಶ್ವರ ದೇವಸ್ಥಾನದ ಬಳಿಯಿಂದ ಮಾನವ ಸರಪಳಿ ಆರಂಭವಾಗಿದ್ದು, ಒಂದು ಭಾಗದಲ್ಲಿ ಸಮುದ್ರ, ಮತ್ತೊಂದು ಭಾಗದಲ್ಲಿ ನದಿ ಇರುವ ಭೂಪ್ರದೇಶದಲ್ಲಿ ಪಡುಕೆರೆಯಿಂದ ಮಟ್ಟು ತನಕ ಮಾನವ ಸರಪಳಿ ರಚನೆ ಮಾಡಲಾಯಿತು. ಮಹಿಳೆಯರು, ವೃದ್ಧರು, ಯುವಕರು ಈ ಅಭಿಯಾನದಲ್ಲಿ ಜೋಡಣೆಗೊಂಡರು. ಕಾರ್ಯಕ್ರಮದಲ್ಲಿ ಯಾವುದೇ ಭಾಷಣ ಇರಲಿಲ್ಲ. ಬೋರ್ಡ್ಗಳನ್ನು ಹಿಡಿದು ಬಾಂಗ್ಲಾದ ಹಿಂದೂ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಎಂದು ಆ ಮೂಲಕ ಒತ್ತಾಯಿಸಲಾಯಿತು. ಪ್ರಪಂಚದ ದೇಶದ ಎಲ್ಲೇ ಹಿಂದೂ ಸಮಾಜಕ್ಕೆ ಅನ್ಯಾಯ ಆದಾಗ ಸ್ವಯಂ ಪ್ರೇರಿತರಾಗಿ ಜನ ಬಂದು ಅದಕ್ಕೆ ಸ್ಪಂದಿಸಬೇಕು, ಘಟನೆ ವಿರುದ್ಧ ಧ್ವನಿಯನ್ನ ಎತ್ತಬೇಕು. ಆ ಉದ್ದೇಶದಿಂದ ಪಡುಗೆರೆಯಲ್ಲಿ ಮಾನವ ಸರಪಳಿ ಮಾಡಿದ್ದೇವೆ ಎಂದು ಸ್ಥಳೀಯ ಪ್ರಕಾಶ್ ಮಲ್ಪೆ ಅವರು ಹೇಳಿದ್ರು.
ಬಾಂಗ್ಲಾದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯ, ಅಲ್ಲಿ ದೇವಸ್ಥಾನಗಳನ್ನು ಧ್ವಂಸ ಮಾಡ್ತಾ ಇದ್ದಾರೆ, ನಮ್ಮ ಅಕ್ಕ ತಂಗಿಯರ ಮಾನಹರಣ ಆಗ್ತಾ ಇದೆ. ಇದರ ವಿರುದ್ಧವಾಗಿ ಇಲ್ಲಿನ ಜನರೇ, ಯಾವುದೇ ಸಂಘಟನೆ ಕರೆ ಕೊಟ್ಟಿದ್ದಲ್ಲ, ಇಲ್ಲಿನ ಜನರೇ ಸ್ವಯಂ ಪ್ರೇರಿತರಾಗಿ ನಾವು ಯಾರು ದುಃಖಿತರಿದ್ದಾರೆ ಅವರ ಪರವಾಗಿದ್ದೀವಿ ಅಂತ ಹೇಳ್ತಾ ಅವರೇ ಸ್ವಯಂ ಪ್ರೇರಣೆಯಿಂದ ಮಾಡ್ತಾ ಇರುವಂಥ ಮಾನವ ಸರಪಣಿ ಇದು. ಒಂದು ರೀತಿಯಲ್ಲಿ ಪ್ರೇರಣೆ, ಮತ್ತೊಂದು ರೀತಿಯಲ್ಲಿ ಎಚ್ಚರಿಕೆ. ಪ್ರೇರಣೆ ಅಂತಂದ್ರೆ ಇನ್ನು ಉಳಿದ ಊರಿನವರು ಸ್ವಯಂ ಪ್ರೇರಿತರಾಗಿ ಈ ರೀತಿ ಸರಪಳಿಯಲ್ಲಿ ಭಾಗವಹಿಸಿ ಆ ರೀತಿ ಎಲ್ಲೇ ಯಾರಿಗೋ ಒಂದು ಹಿಂದುವಿಗೆ ನೋವಾದರೆ ನಾವು ಅವ್ರ ಜೊತೆಗಿದ್ದೇವೆ ಅಂತ ಹೇಳುವಂಥ ರೀತಿಯಲ್ಲಿ ಒಂದು ಪ್ರೇರಣೆ ಆಗುತ್ತೆ. ಎಚ್ಚರಿಕೆ ಯಾವ ರೀತಿ ಅಂತಂದ್ರೆ, ಈ ಊರಿನಲ್ಲಿ ಒಂದು ಒಳ್ಳೆ ಸಂಸ್ಕೃತಿ ಪರಂಪರೆ ಇದೆ, ಅದನ್ನ ಒಡಿಲಿಕ್ಕೆ, ಅದನ್ನು ಭಂಗಪಡಿಸ್ಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನಗಳಾಗ್ತಾ ಇದೆ. ಹಾಗಾಗಿ ಇಡೀ ಊರಿನ ಜನ ಒಟ್ಟಿಗಿದ್ದಾರೆ ಅಂತ ತೋರಿಸ್ಲಿಕ್ಕೆ ಅಂಥವರಿಗೆ, ಯಾರು ಒಡಿಲಿಕ್ಕೆ ಹೊರಟಿದ್ದಾರೋ ಅಂಥವರಿಗೆ ಇದೊಂದು ಎಚ್ಚರಿಕೆಯನ್ನು ಕೂಡ ಆಗಿದೆ ಅನ್ನುವಂಥ.